ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ವಿಶೇಷವಾಗಿರುವಂತಹ ಒಂದು ಚಪ್ರ. ತುಂಬಾ ಏನಂತಂದ್ರೆ ತುಂಬಾ ಡೆಕೋರೇಟ್ ಮಾಡಿ ತುಂಬಾ ಚೆನ್ನಾಗಿ ಚಪ್ರವನ್ನ ಹಾಕ್ಸಿದ್ದಾರೆ. ಜಾತ್ರೆಗೆ ಎಲ್ಲಿಂದ ಬಂದಿದ್ದಾರೆ ಇವರು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಕರಣ್ ಅಂತ, ಒಂಟಿಕೊಪ್ಪಲವರು.
ಸರ್ ನಿಮ್ಮ ಹೆಸರು? ಹಾ ಹಾ, ಮೈಸೂರು ಒಂಟಿಕೊಪ್ಪಲು.
ನಮ್ಮ ತಂದೆಯವರು ಇದೆಲ್ಲ ಒಂಟಿಕೊಪ್ಪಲವರು, ಪೈಲ್ವಾನ್ ಪ್ರಕಾಶ್ ಅವರ ಒಂಟಿ.
ಓಕೆ, ಮೈಸೂರಿನ ಒಂಟಿಕೊಪ್ಪಲು ಪೈಲ್ವಾನ್ ಪ್ರಕಾಶ್ ಅವರ ಒಂದು ಚಪ್ರ ಇದು. ಸರ್, ಪ್ರತಿ ವರ್ಷ jatre ಮಾಡ್ತಿದ್ರಾ ಇಲ್ಲ ಈ ವರ್ಷ ಮಾಡ್ತಿದ್ದೀರಾ?
ಪ್ರತಿ ವರ್ಷನೂ ಮಾಡ್ತಿದ್ವಿ, ಬಟ್ ಈ ವರ್ಷ ಸ್ಪೆಷಲ್ ಆಗಿ ಇದು ಮಾಡಿಸಿದ್ವಿ ಅಂತ.
ಅಂದ್ರೆ ಸ್ಪೆಷಲ್ ಆಗಿ ಮಾಡೋದಕ್ಕೆ ರೀಸನ್?
ರೀಸನ್ ಅಂತಂದ್ರೆ ನಮ್ಮ ತಂದೆಯವರು 20 ವರ್ಷದ ಮುಂಚೆನೆ ಮಾಡಿಸಿದ್ರು ಈ ತರ, ಈಗ ತಿರ್ಗಾ ಮಾಡಿಸ್ಬೇಕು ಅಂತ ಅನ್ಕೊಂಡು ಇದು Mysuru palace concept.
ಹಾ ಹಾ ಹಾ, ಓಕೆ, ಏನ್ ಕಾನ್ಸೆಪ್ಟ್ ಇದು? Mysuru palace concept. Okay, so Mysuru ಅರಮನೆಯ ಒಂದು ಕಾನ್ಸೆಪ್ಟ್ ಅಂತೆ ಮಾಡ್ಸಿದ್ದಾರೆ. ಅವ್ರ ತಂದೆ 20 ವರ್ಷದ ಮುಂಚೆ ಮಾಡ್ಸಿದ್ರಂತೆ, ಅದೇ ಕಾನ್ಸೆಪ್ಟ್ ಮೇರೆಗೆ ಅವ್ರ ಮಗ ಇವತ್ತು ಮಾಡ್ಸಿದ್ದಾರೆ. ಹೈಲೈಟ್ ಆಗ್ತಿದೆ ಆ ಜಾತ್ರೆನಲ್ಲಿ ಚಪ್ರ, ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿದೆ, ಜನ ಎಲ್ಲ ಬಂದು ನೋಡ್ತಾ ಇದ್ದಾರೆ.
ಹಾ, ಇದೆ ಇದೆ. ಹಾ, ಬನ್ನಿ.
ಓಕೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ jatre ಬಗ್ಗೆ?
ಏನಿಲ್ಲ ಮೇಡಮ್, ಎಲ್ಲ ಜನ ದನಗಳು ಜಾಸ್ತಿ ಸೇರಿವೆ ಜನ ಈ ಸತಿ.
ಹಾ,
ನಮ್ಮ ಎತ್ಗಳು ಎಲ್ಲ ಬಂದಿದೆ ಈ ಸಲ, 5 ಜೊತೆ ಬಂದಿದೆ, 5 ಜೊತೆ ಹಾಕಿದೀವಿ.
5 ಜೊತೆ ಹಾಕಿದ್ದೀರಾ? ಎಲ್ಲ ಅಂದ್ರೆ ಕಡೆ ಎಲ್ಲ?
ಇಲ್ಲ, ಇದು ಎರಡಲ್ಲು, ಇನ್ ಮಿಕ್ಕಿದವೆಲ್ಲ ಹಾಲಲ್ಲೇ ಹಾಲಲ್ಲೇ.
ಹಾ, ಹಾಲಲ್. ಓಕೆ. ಸೊ ಅಂದ್ರೆ ನೀವು ಬರ್ತಿದ್ರಾ ಜಾತ್ರೆಗೆ ಪ್ರತಿ ವರ್ಷ?
ಪ್ರತಿ ವರ್ಷನೂ ಬರ್ತಿದ್ವಿ ಪ್ರತಿ ವರ್ಷನೂ.
ನಿಮ್ ತಂದೆಯವ್ರ ಜೊತೆ ಬರ್ತಿದ್ರಿ. ಈ ವರ್ಷ ನೀವು ಇನಿಷಿಯೇಟ್ ತಗೊಂಡ್ ಮಾಡಿದೀರಾ?
ಹಾ, ಒಂದ್ ಸ್ವಲ್ಪ ನಮ್ಮ ತಂದೆಯವರು ಇನಿಷಿಯೇಟಿವ್ ಇದು ಮಾಡ್ಬೇಕು ಅಂತ ನಾನು ಒಂದ್ ಸ್ವಲ್ಪ ಎಲ್ಲ ಇದು ಮಾಡಿ ಹೆಲ್ಪ್ ಮಾಡಿ.
ಹಾ, ಹೆಲ್ಪ್ ಮಾಡ್ತಾ ಇದಾರೆ. ಏನ್ ಮಾಡ್ತಿದ್ದೀರಾ ನೀವು?
ನಾನೀಗ ಸೆಕೆಂಡ್ ಇಯರ್ BCom ಮಾಡ್ತಾ ಇದ್ದೀನಿ.
ಓಕೆ, ಎಜುಕೇಶನ್ ಮಾಡ್ಕೊಂಡು hallikarಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹಾ, ಸಪೋರ್ಟ್ ಮಾಡ್ತಾ ಇದ್ದೀನಿ.
ಓಕೆ, ಇರೋದೆಲ್ಲ ಮೈಸೂರು ಅನ್ಸುತ್ತಲ್ವಾ?
ಮೈಸೂರೆಲ್ಲ ಒಂಟಿಕೊಪ್ಪಲ್ ಮೈಸೂರು.
ಒಂಟಿಕೊಪ್ಪಲು ಮೈಸೂರು. ಓಕೆ, ಮತ್ತೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ jatre ಬಗ್ಗೆ?
jatre ಎಲ್ಲ ಚೆನ್ನಾಗಿದೆ ಮ್ಯಾಮ್, ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಾಗಿದೆ.
ಹಾ, ಎಲ್ಲ ಚೆನ್ನಾಗಿದೆ, ಸೌಕರ್ಯಗಳೆಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ಸೌಕರ್ಯಗಳೆಲ್ಲ ಚೆನ್ನಾಗಿದೆ.
20 ವರ್ಷದಿಂದ ಬೇಬಿ ಜಾತ್ರೆಗೆ ಬರ್ತಿದ್ದೀರಾ?
ಹಾಂ, ಅಂದ್ರೆ ಮೊದಲಿಂದನೂ ಮಾಡ್ತಾ ಇದೀವಿ, ಬಟ್ ನಮ್ಮ ತಂದೆಯವ್ರು ಕಟ್ತಾ ಇರೋದು 38 ವರ್ಷದಿಂದ ಕಟ್ತಾ ಇದ್ದಾರೆ.
38 ವರ್ಷದಿಂದ.
ವರ್ಷದಿಂದ ಹೋರಿಗಳು ಕಟ್ತಾ ಇರೋದು.
ಅಂದ್ರೆ ಹೋರಿಗಳನ್ನ ಕಟ್ತಾ ಇರೋದು. ಓಕೆ, ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು ಯಂಗ್ಸ್ಟರ್ ಆಗಿ? ಸಿಕ್ಕಾಪಟ್ಟೆ ಯಂಗ್ಸ್ಟರ್ಸ್ ಈಗ ನಡುವೆ hallikar ಮೇಲೆ ತುಂಬಾ ಪ್ರೀತಿಯಿಂದ ಬರ್ತಿದ್ದಾರೆ.
ಏಯ್
ತುಂಬಾ ಪ್ರೀತಿಯಿಂದ ಬರ್ತಿದ್ದಾರೆ, ಜಾತ್ರೆಗಳಿಗೂ ಕೂಡ ಹೋರಿಗಳನ್ನ ಕಟ್ತಾ ಇದ್ದಾರೆ.
ಹಾಂ,
ನೀವು ಒಬ್ಬ ಯಂಗ್ಸ್ಟರ್ ಆಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ ಮ್ಯಾಮ್, hallikar ಉಳಿಸ್ಬೇಕು, ಬೆಳೆಸ್ಬೇಕು ಅಷ್ಟೇ.
ಹೌದಾ? ಓಕೆ, ನಿಮ್ಗೂ ಪ್ರೀತಿ ಇದೆ hallikar ಮೇಲೆ ಕಟ್ಟೋದಕ್ಕೆ ಮುಂದಿನ ದಿನಗಳಲ್ಲಿ.
ಪ್ರೀತಿ ಇದೆ. ಹಾಂ
ಓಕೆ, ನೆಕ್ಸ್ಟ್ ಎಜುಕೇಶನ್ ಮುಂದುವರ್ಸ್ಕೊಂಡು hallikarನ ಸಾಕ್ಬೇಕು ಅಂತಿದ್ದೀರಾ?
ಹಾಂ, IPS ಮಾಡ್ಬೇಕಂತ ಇದ್ದೀನಿ ನಾನು.
ಓಕೆ, ಹಾ ಹಾ ಹಾ.
ಅದು ಮಾಡಿ
ಸೊ IPS ಮಾಡ್ಬೇಕಂತೆ, IPS ಮಾಡಿ hallikarನ ಸಾಕ್ತಾರಂತೆ.
IPS ಮಾಡ್ಬೇಕಂತ ಇದ್ದೀನಿ.
ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ದಿನಗಳಾಯ್ತು ಜಾತ್ರೆಗೆ ಬಂದು?
ನಾ 3 ದಿವಸ ಆಯಿತು.
3 ದಿನ ಆಯ್ತು. ಓಕೆ, ಮತ್ತೆ ಫೋಟೋಸ್ ಗಳನ್ನ ಹಾಕಿದೀರಾ ಒಳಗಡೆ ಎಲ್ಲ ಕೂಡ, ನಿಮ್ಮ ಫ್ಯಾಮಿಲಿ ಅನ್ಸುತ್ತಲ್ಲ ಎಲ್ಲಾನು?
ಹಾಂ, ನಮ್ಮ ತಂದೆಯವರು ಅವಾಗಿನ ಮಾಡಿರೋದೆಲ್ಲ ಇದೆ.
ಓಕೆ ಓಕೆ, ಹಾ ಹಾ ಹಾ. ಸೊ ಖಂಡಿತ ಎಲ್ಲ ಫೋಟೋಸ್ಗಳನ್ನ ತೋರಿಸ್ತೀನಿ ಆಮೇಲೆ.
ಅವ್ರ ಮೊದ್ಲಿಂದ ಯಾವಾಗ ಬಂದ
ಎಲ್ಲ ಫೋಟೋಸ್ಗಳು ಒಂಥರ ಚೆನ್ನಾಗ್ ಅನ್ಸ್ತಾ ಇದೆ ಒಳಗಡೆ, ಆಮೇಲೆ ಖಂಡಿತ ತೋರಿಸ್ತೀನಿ. ಈ ಒಂದು ಹೋರಿಗಳ ಬಗ್ಗೆ ಹೇಳೋದಾದ್ರೆ?
ಇದು ನಮ್ಮ ಮನೇಲಿ ಹಳೆ ಎತ್ತಿದು.
ಹ್ಮ್
ಈ ಎತ್ತಿಗೆ ನಾವು ಇದನ್ನ ಕೂಟ ಮಾಡಿದ್ದು, ತಂದಿ ಕೂಟ ಮಾಡಿರೋದು ಇದನ್ನ ಒಂಟಿ ಎತ್ತು.
ಹ್ಮ್ ಹ್ಮ್. ಸೊ ಒಟ್ಟಿದು ಈಗ
ಇದು 6 ಲಕ್ಷ ರೂಪಾಯಿ ಇದು, ಎರಡಲ್ಲು.
ಹಾ ಹಾ ಹಾ, ಅಂದ್ರೆ ಇದು ಒಂದು 6 ಲಕ್ಷ, ಎರಡು ಸೇರಿ?
ಇಲ್ಲ, ಎರಡು, ಅದೇ ಒಂದ್ ಜೊತೆ.
ಹಾ ಹಾ ಹಾ.
ಹಾ, 6 ಲಕ್ಷ
ಸೊ 6 ಲಕ್ಷ ಅಂತೆ, ಎರಡು ಹಲ್ಲಿನ ಕೂಟ, ಎರಡು ಅಲ್ಲ, ಎರಡು ಹಲ್ಲೆ, ಎರಡು ಹಲ್ಲಿನ ಕೂಟ.
ಎರಡಲ್ಲು. ಹಾ,
ಯಾರನ್ನ ಕೇಳ್ತಾ ಇದ್ದಾರಾ?
ಕೇಳ್ತಾ ಇದಾರೆ, ಕೇಳ್ತಾ ಇದಾರೆ.
ಕೇಳ್ತಾ ಇದಾರೆ. ಮತ್ತೆ ಇದು ಕೂಡ ಸೌಕರ್ಯ ಎಲ್ಲ ಜಾತ್ರೆ ಆದ್ರೂ ಕೂಡ ಇದನ್ನೆಲ್ಲ ಚೆನ್ನಾಗಿ ಮಾಡ್ಸಿದೀರಾ?
ಇದೆಲ್ಲ ಮೊನ್ನೆ ಮಾಡಿದ ಇದೆಲ್ಲ ತರಿಸಿ, ಇದೆಲ್ಲ ಕುಲ್ಮೆ ಮಾಡಿಸಿ, ಇದಕ್ಕೆ ಅಂತಾನೆ ಎಲ್ಲ ಮಾಡಿ ರೆಡಿ ಮಾಡಿ ಮಾಡಿದ್ದಾನೆ.
ಹಾ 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 ಹಾ. ಓಕೆ ಓಕೆ, ತುಂಬಾ ಚೆನ್ನಾಗಿ ಮಾಡ್ಸಿದೀರಾ. ಜಾತ್ರೆನಲ್ಲಿ ಚಪ್ರದ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಹೈಲೈಟ್ ಆಗ್ತಾ ಇದೆ ಜಾತ್ರೆನಲ್ಲಿ. ಬನ್ನಿ, ಈ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ.
ಓ,
ಇದು
ಇದು ಅವಳಿ ಜೋಳಿ ಮ್ಯಾಮ್, ಇದು ಅವಳಿ ಜೋಳಿ ಎತ್ಕೊಂಡು 4 ಲಕ್ಷ ರೂಪಾಯಿ ಬೆಲೆ.
ಹಾ ಹಾ ಹಾ, ನಿಮ್ಮನೇಲೆ ಹುಟ್ಟಿರೋದಾ?
ಹಾಲಲ್ಲು.
ನಿಮ್ಮನೇಲೆ
ಇಲ್ಲ ಇಲ್ಲ, ನಮ್ಮ ಮನೇಲಿ ಹುಟ್ಟಿರೋದಲ್ಲ, ನಾವು ತಂದಿರೋದು.
ತಂದಿರೋದಾ?
ಹಾ,
ಓಕೆ ಓಕೆ, ಎಲ್ಲಿಂದ?
ನಾವಲ್ಲೇ ಮೈಸೂರು ಸುತ್ತಮುತ್ತ ತಾನೆ ಅವಳಿ ಜೋಳಿ.
ಓಕೆ, ಅವಳಿ ಜೋಳಿ. ಸೊ ಹಂಗಾಗಿ ಏನ್ ಕೂಟ ಮಾಡಷ್ಟೇ ಇಲ್ಲ ಇದಕ್ಕೆ.
ಹಾ,
ಸೊ ಅಲ್ಲೇ ಇತ್ತಾ? ಏನಾದ್ರು ಹೆಸರು ಇಟ್ಟಿದ್ದೀರಾ?
ಅಂದ್ರೆ ಇತ್ತು. ಇಲ್ಲ, ಹೆಸರು ಹೆಸರೇನಿಲ್ಲ.
ಹೆಸರೇನ್ ಇಟ್ಟಿಲ್ಲ. ಎಷ್ಟಲ್ಲ ಅಂತ ಹೇಳಿದ್ರಿ?
ಹಾಲಲ್ಲು ಇನ್ನ ಅಲ್ಲ.
ಹಾಲಲ್ಲಿದೆ. ಸೊ ಹಾಲಲ್ಲಿನ ಕರುಗಳು ಅವಳಿ ಜವಳಿ ಅಂತ ನೋಡಿ ಎಷ್ಟು ಮುದ್ದಾಗಿವೆ ಅಂತ, ಎರಡು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಎಷ್ಟು ದಿನಗಳಾಯ್ತು ನಿಮ್ಮ ಮನೆಗೆ ಬಂದು?
ನಮ್ಮ ಮನೆಗೆ ಬಂದು ಅಲ್ಲೇ 2-3 ತಿಂಗಳಾಯ್ತು.
2-3 ಜಾತ್ರೆಗೆ ಅಂತ ತಗೊಂಡಿರೋದು.
ಇಲ್ಲ ಇಲ್ಲ, ನಾವು ತಗೊಂಡು ಸಾಕಕ್ಕೆ ಅಂತಾನೆ ತಗೊಂಡಿರೋದು.
ಓಕೆ, ಜಾತ್ರೆನಲ್ಲಿ ಕಮಿಟಿಗೂ ಕೂಡ ಹಾಕ್ತೀರಾ?
ಹ್ಞೂ, ಇದು ಮತ್ತೆ ಅದು ಕಮಿಟಿಗೆ
ಕಮಿಟಿಗೆ ಹಾಕ್ತೀರಾ? ಓಕೆ, ಪ್ರೈಸ್ ಮಾಡುತ್ತೆ ಅನ್ನೋ ಅಂತ ಒಂದು ಮಾಡುತ್ತೆ.
ಪ್ರೈಸ್ 100% ಮಾಡುತ್ತೆ. ಈ ಥರ ಉದ್ದಪ್ಪನ ಇರೋದು ಯಾವುದೂ ಇಲ್ಲ.
ಹಾ ಹಾ ಹಾ. ಸೊ ಚೆನ್ನಾಗಿದೆ ಅಂತ ಹೇಳ್ತೀರಾ?
ಹಾಂ
ಓಕೆ, ತುಂಬಾ ಖುಷಿ ಆಗ್ತಾ ಇದೆ. ಬನ್ನಿ ಒಳಗಡೆ ಇರೋಂಥದ್ದು ನೋಡೋಣ.
ಹಾಂ,
ಸೊ ಹೋರಿಗಳನ್ನ ನೋಡ್ಸೋದಕ್ಕಿಂತ ಮುಂಚೆ ಇಲ್ಲಿ ತೋರಿಸ್ಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲ ಕೂಡ ಅವರ ಒಂದು ಫ್ಯಾಮಿಲಿ ಫೋಟೋ ಮತ್ತೆ ಅವರ ತಂದೆ ಅವರ ಒಂದು hallikar ಜರ್ನಿ ಏನಿದೆ ಆ ಒಂದು ಜರ್ನಿಯ ಒಂದು ಫೋಟೋಸ್ಗಳನ್ನ ಇಲ್ಲಿ ಹಾಕಿದ್ದಾರೆ ಎಲ್ಲವನ್ನೂ ಕೂಡ. ಅವರ ತಂದೆ ಚಿಕ್ಕ ಏಜಿಂದ ಕೂಡ ಇಲ್ಲಿವರೆಗೂ ಕೂಡ ಏನೇನೆಲ್ಲ ಒಂದು ಅಚೀವ್ಮೆಂಟ್ಸ್ ಇದೆ ಎಲ್ಲವನ್ನು ಕೂಡ ಫೋಟೋಸ್ ಹಾಕಿದ್ದಾರೆ. ತುಂಬಾ ಖುಷಿ ಅಂತ ಅನ್ಸುತ್ತೆ ಜಾತ್ರೆಗೆ ಬಂದಿರೋರು ಕೂಡ ಆ ಒಂದು ಫೋಟೋಸ್ಗಳನ್ನ ನೋಡೋದು, ಆ ಒಂದು ಮೆಮೊರೀಸ್ಗಳನ್ನ ರೀಕಾಲ್ ಮಾಡೋದು ತುಂಬಾ ಖುಷಿ ಅಂತ ಅನ್ಸುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೊ ಇದು ನಿಮ್ಮ ತಂದೆಯವರು ಯಾವ ಏಜಲ್ಲಿ ಇದ್ರು?
ಆಗ ಒಂದು 35 ಆ ಏಜ್.
ಹಾ, ಓಕೆ. ಸೊ ಇದು ಈ ಕಡೆ ಬನ್ನಿ.
ಇದು ನಮ್ಮ ಮನೆಗೆ ಇಡೀ ಅಂದ್ರೆ ಫಸ್ಟ್ ದೊಡ್ಡ ಎತ್ತು ಅಂತ ಇರೋದು ಅಂತಂದ್ರೆ ಇದು ದೊಡ್ಡ ಎತ್ತು, ಹೆವಿ ದೊಡ್ಡ ಎತ್ತು.
ಇದು ನಿಮ್ಮ ಮನೇಲಿ ದೊಡ್ಡ ಎತ್ತು ಅಂತ ಇದ್ದಿದ್ದು. ಓಕೆ.
ಅದಾದ್ಮೇಲೆ ನೆಕ್ಸ್ಟ್ ಅಲ್ಲಿದೆ, ಆಮೇಲೆ ತೋರಿಸ್ತೀನಿ ಅದು.
ಇದು ಯಾವುದೋ ಪ್ರೋಗ್ರಾಮ್ ಅಲ್ಲಿ ಅನ್ಸುತ್ತೆ.
ಇಲ್ಲ ಇಲ್ಲ, ಇವರು NR ಮೊಲ ಮೇಯರ್ ಅವರು ನಮ್ದು ನೋಡಿ ನಮ್ಮ ಅಪ್ಪನ ಕ್ಲೋಸ್ ಫ್ರೆಂಡ್ ಅವ್ರು ತಗೊಂಡೋಗಿರೋದು ಎತ್ತುನ.
ಹಾ ಹಾ ಹಾ, ಹೌದಾ?
ಹಾ,
ಓಕೆ, ಅದು ಯಾವುದೋ ಫಂಕ್ಷನ್ ಅಲ್ಲಿ ಅನ್ಸುತ್ತಲ್ಲ.
ಅದೇ ಇಲ್ಲೇ ಬೇಬಿ ಬೆಟ್ಟದಲ್ಲಿ ಜಾತ್ರೆಲೇ ಅದು ಮೆರವಣಿಗೆ ಮಾಡಿದಾಗ ತೆಗೆಸಿರೋದು ಫೋಟೋ ಅದು.
ಓಕೆ ಓಕೆ ಓಕೆ.
ಅದು ನಮ್ಮ ಅಪ್ಪ ಫಸ್ಟು ಅಂತಾರಾಷ್ಟ್ರೀಯ ಮಟ್ಟದ ರೇಸ್ ಮಾಡಿದ್ರು ಕೂಡ್ಗಳಿಗೆ ಫಸ್ಟು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ವಿನ್ ಆಗಿರೋ ಎತ್ತುಗಳು ಚಾಮರಾಜನಗರದವ್ರದ್ದು.
ಓಕೆ. ಹಾ, ಸೊ ಮತ್ತೆ ಇಲ್ಲಿ ಬ್ಯಾಕಲ್ಲಿ ಕೂಡ ನೋಡ್ಬೋದು. ಬ್ಯಾಕಲ್ಲಿ ಕೂಡ ಎಲ್ಲ ಒಂದು ಅವರ ಒಂದು hori.
ನಮ್ಮ ತಂದೆಯವ್ರು ನೋಡಿ 4ನೇ ಫೋಟೋದು ಅವಾಗ ಚಿಕ್ಕದ್ರಲ್ಲಿ.
ಹಾ, ಚಿಕ್ಕ ಏಜಲ್ಲಿ. ಓಕೆ. ಸೊ ಎಲ್ಲ ಒಂದು ಅವರ ಒಂದು ಹಳೆ ಫೋಟೋಗಳನ್ನ ಹಾಕಿದ್ದಾರೆ. ಅಂಡ್ ಈ ಕಡೆಗೂ ಕೂಡ ಇದೆ.
ನಾನು ಎಲ್ಲ ಎರಡು ಫೋಟೋ.
ಸೊ ಸಿಕ್ಕಾಪಟ್ಟೆ ಫೋಟೋ ಕ್ರೇಜ್ ಅಂತೆ ಇವರ ಡ್ಯಾಡಿಗೆ. ಸೊ ಹಂಗಾಗಿ ಎಲ್ಲ ಒಂದು ಅವ್ರದ್ದೇ ಒಂದು ಮೆಮೊರೀಸ್ಗಳನ್ನ ಹಾಕಿದ್ದಾರೆ. ಈ ಒಂದು ಹೋರಿಗಳ ಬಗ್ಗೆ ಹೇಳೋದಾದ್ರೆ?
ಇದು ಹಾಲಲ್ಲು ಈಗ ಒಂದು ತಿಂಗಳು ಮುಂಚೆ ಕೂಟ ಮಾಡಿದ್ದು.
ನೀವೇ ಮಾಡಿರೋದಾ?
ಹಾಂ, ನಮ್ಮ ತಂದೆಯವ್ರು ಮಾಡಿದ್ದು.
ಹಾಲಲ್ಲಿನ ಕರುಗಳಂತೆ. ಏನ್ ಬೆಲೆ ಇದೆ ಇದು?
ಇದು 3 ಲಕ್ಷದ ಬೆಲೆ.
ಹೌದಾ? ಓಕೆ. ಸೊ ಈಗ ಯಾರಾದ್ರೂ ಕೇಳಿದ್ರೆ ಕೊಟ್ಬಿಡ್ತೀರಾ?
ಹಾಂ, ಕೇಳಿ
ಸೊ ಇನ್ನೊಂದ್ ಜೊತೆ ಇದೆ, ಆಕ್ಚುಲಿ ಎರಡು ಜೊತೆ ಇದೆ, ಇನ್ನೊಂದ್ ಜೊತೆ ವಾಕಿಂಗ್ ಹೋಗಿದೆ, ಅಲ್ಲಿ ಇನ್ನೊಂದ್ ಜೊತೆ ಇದೆ, ಬನ್ನಿ ನೋಡೋಣ.
ಆ ಕಡೆ
ಸರಿ, ಇವು
ಮ್ಯಾಮ್. ಇದು ಹಾಲಲ್ಲೇ 4 ಲಕ್ಷ ಬೆಲೆ ಇದು.
4 ಲಕ್ಷ ಬೆಲೆ ಹೇಳ್ತಾ ಇದ್ದೀರಾ. ಸೊ ಈ ಕಡೆ ಒಂದ್ಸಲಿ ಸೈಡ್ನಲ್ಲಿ ನೋಡಿ.
ನ್ಯೂಸ್ ಪೇಪರ್ ತೋರಿಸಿ 2011ರದ್ದು ನ್ಯೂಸ್ ಪೇಪರ್.
ಹಾ ಸರ್, ನೀವು ಈ ಕಡೆ ಬಂದ್ಬಿಡಿ. ಸೊ ಈ ಕಡೆ ಒಂದ್ಸಲಿ ನೋಡಿ, ಈ ಕಡೆ ಕೂಡ ಫೋಟೋಸ್ಗಳನ್ನ ಹಾಕಿದ್ದಾರೆ. ಸೊ ನ್ಯೂಸ್ ಪೇಪರ್ನ ನೋಡ್ತಾ ಇರ್ಬೋದು. ಏನದ್ರ ವಿಶೇಷತೆ?
ಅದು 2011 ಮೇ 15 ನಾವು hallikar ಅಂತ ಅಂದ್ಬಿಟ್ಟು ವರ್ಡ್ ಅವಾಗಲೇ ಬಂದು ಅವಾಗಲೇ ಹಾಕಿದ್ದಾರೆ ಆರ್ಟಿಕಲ್. ಅದು ನಮ್ಮ ತಂದೆಯವ್ರ ಸಾಧನೆ ನೋಡಿ ದಿನಕರ್ ಅಂತ ಅವರು ಮಾಡಿರೋದು.
ಹಾ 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 2011 ಅಲ್ಲಿ.
11
ಓಕೆ ಓಕೆ ಓಕೆ
ಅವ್ರು ಸಾಧನೆ ಮಾಡಿರೋದೆಲ್ಲ ಅಲ್ಲಿ ಫೋಟೋದಲ್ಲಿದೆ.
ಓಕೆ. ಹಾ, ಆಕ್ಚುಲಿ ನಿಮ್ಮ ತಂದೆಯವ್ರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ವಿಡಿಯೋಗೆ, ಬಟ್ ಅವರು ಬರಲಿಲ್ಲ ವಿಡಿಯೋಗೆ ಮಾತಾಡೋಕ್ಕೆ.
ಅವ್ರು ಮಾತಾಡಲ್ಲ
ಯಾಕೆ ಅಂತಂದರೆ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ, ಸಾಕಷ್ಟು ಹಳೆ ಅಂದ್ರೆ ತಲೆಮಾರುಗಳಿಂದ ಸಾಕೊಂಡು ಬರ್ತಾ ಇರುವಂತಹ ಸಾಕಷ್ಟು ಹಿರಿಯ ಜೀವಗಳು ಏನಂತಂದ್ರೆ ಎಲೆ ಮರಿಯ ಕಾಯಿಗಳಂತಾನೆ ಹಿಂದೆನೆ ಉಳಿದಿದ್ದಾರೆ. ಸೊ ಅವರೆಲ್ಲ ಬೆಳಕಿಗೆ ಬರ್ಬೇಕು ಆ್ಯಕ್ಚುಲಿ. ಈಗ ಅವ್ರ ಮಗ, ಅವರ ತಂದೆ ಕೂಡ ಸಾಕಷ್ಟು ಸಾಧನೆಯನ್ನ ಈ ಒಂದು hallikar ಫೀಲ್ಡ್ನಲ್ಲಿ ಮಾಡಿದ್ದಾರೆ. ಮೇ ಬಿ hallikar ಫೀಲ್ಡ್ನಲ್ಲಿ ಇರೋರಂಥವ್ರಿಗೆಲ್ಲರಿಗೂ ಕೂಡ ಅವರ ಒಂದು ಚಿರಪರಿಚಿತರು ಅಂತಾನೆ ಹೇಳ್ಬೋದು. ಏನ್ ಹೇಳಕ್ ಇಷ್ಟಪಡ್ತೀರಾ ತಂದೆಯವ್ರ ಬಗ್ಗೆ?
ಏನಿಲ್ಲ ಮೇಡಮ್, ಫಸ್ಟ್ ಅವರು ಅದು ಪೈಲ್ವಾನು, ನೆಕ್ಸ್ಟ್ ಮಾಡ್ಲಿಂಗ್ ಮಾಡಿದ್ದಾರೆ, ಆಮೇಲೆ ನೆಕ್ಸ್ಟ್ ಇದನ್ನು ಮಾಡಿದ್ದಾರೆ, ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ.
ಹೆಮ್ಮೆ ಇದೆ. ಹಾ ಹಾ ಓಕೆ ಓಕೆ. ಈಗೂ ಪೈಲ್ವಾನ್ ವೃತ್ತಿನ ಮಾಡ್ತಿದ್ದಾರಾ? ಇಲ್ಲ ಇಲ್ಲ ಇಲ್ಲ, ಮೊದಲು.
ಇಲ್ಲ ಇಲ್ಲ ಇಲ್ಲ, ಮೊದಲು ಮಾಡಿದ್ದು ಮಾಡಿ ಎಲ್ಲ ಒಳ್ಳೆ ಹೆಸರಿದೆ,
ಹೆಸರಿದೆ. ಓಕೆ. ಸೊ ಈಗ hallikar ನ ನೋಡ್ಕೊಳ್ತಾ ಇದ್ದಾರೆ.
hallikar
ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಏನಿಲ್ಲ ಮ್ಯಾಮ್, hallikar ಉಳಿಸಿ hallikar ಬೆಳೆಸಿ.
<laughs> hallikar ಉಳಿಸಿ hallikar ಬೆಳೆಸಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಖುಷಿ ಆಯ್ತು, ಅವರ ತಂದೆಯ ಒಂದು ಇನ್ಸ್ಪಿರೇಷನ್ ತಗೊಂಡು ಅವರ ಮಗ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. hallikarನ ಸಾಕೋದಾಗಿರ್ಬೋದು, ಜಾತ್ರೆಗಳನ್ನ ಮಾಡೋದಾಗಿರ್ಬೋದು. ಮೇ ಬಿ ಚಪ್ರ ಕೂಡ ನೋಡಿದ್ರಲ್ಲ, ತುಂಬಾ ಚೆನ್ನಾಗಿ ಮಾಡ್ಸಿದ್ದಾರೆ. ಸೊ ನಿಮಗೂ ಕೂಡ ತುಂಬಾ ಖುಷಿ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you so much.
Thank you.
ತುಂಬ ಚೆನ್ನಾಗಿ ಮಾಡಿದ್ದೀರಾ ಜಾತ್ರೆನಲ್ಲಿ, ಚಪ್ಪರದ ವ್ಯವಸ್ಥೆ ಆಗಿರ್ಬೋದು ಎಲ್ಲವನ್ನು ಕೂಡ. ಸೊ ಮುಂದಿನ ವರ್ಷಗಳಲ್ಲೂ ಕೂಡ ಇದೇ ರೀತಿ ನಿಮ್ಮ ಒಂದು hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ, ಹಾಗೆ ಜಾತ್ರೆಗಳನ್ನು ಕೂಡ ಮಾಡ್ಕೊಂಡು ಹೋಗಿ.
ಇದೇ ರೀತಿ
ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಇದನ್ನ ನಾವು ಜಾಸ್ತಿ ಮಾಡ್ತೀವಿ. ಮೊದಲು ಚುಂಚುನ್ ಕಟ್ಟೆ ಮುಡುಕ್ತಾರೆ ಎಲ್ಲ ಮಾಡ್ತಿದ್ವಿ.
ಮಾಡ್ತೀರಾ. ಬೇಬಿ ಬೆಟ್ಟ ಚೆನ್ನಾಗಿ ಮಾಡ್ತೀರಾ?
ಹಾಂ, ಚೆನ್ನಾಗಿ ಮಾಡ್ತೀವಿ.
Okay, thank you sir, thank you so much.
Okay.